ನಮಸ್ತೆ, ನಾನು ನಿಮ್ಮ GV Narottama Sharma. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕುಂಭರಾಶಿ ಸಂಜಾತರಿಗೆ ಈ ಡಿಸೆಂಬರ್ ತಿಂಗಳು ಅತ್ಯಂತ ಅದೃಷ್ಟ ಹಾಗೂ ಶುಭದಾಯಕ ತಿಂಗಳಾಗಲಿದೆ. ಏಕೆಂದರೆ ನಿಮಗಿನ್ನೂ ಸಾಡೆ ಸಾತಿಯ ಶನಿ ಸಂಚಾರದ ಕಾಲ ಮುಗಿದಿಲ್ಲವಾದರೂ ಸಹಿತ ಎರಡನೇ ಮನೆಯಲ್ಲಿರುವ ಶನಿಯ ಸಂಚಾರವೇನಿದೆ ಅದು ಯಾವಾಗ ಡಿಸೆಂಬರ್ 15ನೇ ತಾರೀಕಿನಂದು ಆದಿತ್ಯನು ನಿಮ್ಮ ಲಾಭರಾಶಿಗೆ ಬರುತ್ತಾನೆ, ಅಂದರೆ ಧನುರ್ರಾಶಿಗೆ ಯಾವಾಗ ಸೂರ್ಯನ ಪ್ರವೇಶವಾಗುತ್ತದೆ, ಅಲ್ಲಿಂದ ಶುರುವಾಗಿ ನಿಮಗೆ ತಿಂಗಳು ಪೂರ್ತಿ ಡಿಸೆಂಬರ್ 5ರಂದು ಗುರು ಏನು ಪಂಚಮ ಸ್ಥಾನಕ್ಕೆ ಬಂದು ಶುಭವಾದಂತಹ ಪೂರ್ವ ಪುಣ್ಯಸ್ಥಾನದಲ್ಲಿ ಸಂಚರಿಸುತ್ತಾನೋ, ಹಾಗೆಯೇ 15ನೇ ತಾರೀಕಿನಿಂದ ಆದಿತ್ಯನು ಲಾಭಸ್ಥಾನದಲ್ಲಿ ಏನು ಸಂಚರಿಸುತ್ತಾನೆ, ಇದು ನಿಮಗೆ ಎಲ್ಲ ರೀತಿಯಿಂದಲೂ ಸಹಿತ ಎಲ್ಲ ಒಳಿತನ್ನು ಮಾಡಲಿದೆ. ನಿಮ್ಮ ಒಂದು ಅಭ್ಯುದಯಕ್ಕಾಗಿ, ಪ್ರಗತಿಗಾಗಿ, ಅಭಿವೃದ್ಧಿಗಾಗಿ, ಯಶಸ್ಸಿಗಾಗಿ ನಿಮಗೆ ಏನೇನು ಬೇಕೋ ಎಲ್ಲವನ್ನೂ ಸಹಿತ ಭಗವಂತನು ತನ್ನದೇ ಆದ ರೀತಿ ಮತ್ತು ಶೈಲಿಯಿಂದ ನಿಮಗೆ ಒದಗಿಸಿಕೊಡುತ್ತಾನೆ. ವಿಪುಲವಾದಂತಹ ಉತ್ತಮ ಅವಕಾಶಗಳು ನಿಮಗೆ ಸಿಗಲಿದ್ದು, ಆ ಎಲ್ಲ ಅವಕಾಶಗಳನ್ನು ಸಹಿತ ನೀವು ಸಾಧ್ಯವಾದಷ್ಟು ಹೆಚ್ಚಿನ ಮಟ್ಟಿಗೆ ಸದ್ಬಳಕೆ ಮಾಡಿಕೊಳ್ಳಲು ಪ್ರಯತ್ನಿಸಿ. ನೀವು ಒಂದು ಒಳ್ಳೆಯ ನೈತಿಕ ಸ್ಥೈರ್ಯ, ಆತ್ಮವಿಶ್ವಾಸ, ಸ್ವನಂಬಿಕೆ ಹಾಗೂ ಚೈತನ್ಯದಿಂದ ಕ್ರಿಯಾಶೀಲರಾಗಿ ನೀವು ಕೆಲಸ ಮಾಡಿದ್ದೇ ಆದಲ್ಲಿ ನಿಮಗೆ ಈ ತಿಂಗಳು ಸರ್ವತೋಮುಖ ಅಭಿವೃದ್ಧಿಗೆ, ಏಳ್ಗೆಗೆ, ಪ್ರಗತಿಗೆ ಗ್ರಹಗಳ ಒಂದು ಸಂಚಾರವೇನಿದೆ, ಅದೇ ರೀತಿ ಗ್ರಹಗಳ ಶುಭಾನುಗ್ರಹವೇನಿದೆ, ಅವೆಲ್ಲವೂ ನಿಮಗೆ ಈ ಒಂದು ತಿಂಗಳಲ್ಲಿ ದೊರೆಯಲಿದೆ. ಧನಿಷ್ಠ, ಶತಭಿಷ ಹಾಗೂ ಪೂರ್ವಭಾದ್ರ ಮೂರೂ ನಕ್ಷತ್ರ ಸಂಜಾತರಿಗೂ ಸಹಿತ ಈ ತಿಂಗಳು ಸರ್ವ ಸೌಭಾಗ್ಯಕರವಾಗಲಿದ್ದು, ಸರ್ವ ರೀತಿಯಿಂದಲೂ ಶ್ರೇಯಸ್ಸನ್ನು ಸಾಧಿಸಲು ಗ್ರಹಗಳ ಒಂದು ಶುಭಕೃಪೆ ನಿಮಗೆ ಸಿಗಲಿದೆ. ಹಾಗೆಯೇ ನಿಮ್ಮ ಆಪ್ತೇಷ್ಟ ಮಿತ್ರವರ್ಗ ಹಾಗೂ ನಿಮ್ಮ ಆತ್ಮೀಯ ಗುರು ವರ್ಗವೇನಿದೆ, ಇವರೆಲ್ಲರ ಸಹಾಯ, ಸಹಕಾರ, ನೆರವು ಮತ್ತು ಬೆಂಬಲವೂ ನಿಮಗೆ ಸಿಗಲಿದ್ದು, ಈ ಒಂದು ತಿಂಗಳಲ್ಲಿ ಮಹೋನ್ನತವಾದಂತಹ ವಿಜಯವನ್ನು ಸಾಧಿಸುವ ಎಲ್ಲ ರೀತಿಯ ಒಳ್ಳೆಯ ಅವಕಾಶಗಳು ನಿಮ್ಮನ್ನು ಅರಸಿ ಬರಲಿದೆ. ಹಾಗೆಯೇ ಕುಟುಂಬ ವರ್ಗದಲ್ಲಿನ ಒಂದು ವೈಷಮ್ಯವು ಪರಿಹಾರವಾಗಿ ಕುಟುಂಬ ಸದಸ್ಯರ ನಡುವೆ ಪ್ರೀತಿ, ವಿಶ್ವಾಸ, ಸಂಬಂಧಗಳು ಹೆಚ್ಚಾಗಿದ್ದು ನಿಮಗೆ ಒಂದು ಮಾನಸಿಕ ಶಾಂತಿ, ಸಮಾಧಾನವನ್ನು ಸಹಿತ ನೀಡುವಂತಾಗಿದೆ.
ಆರ್ಥಿಕ ಸಬಲತೆಯು ಈ ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿ ಸಂಜಾತರಿಗೆ ಲಭ್ಯವಿದೆ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆ ಹಾಗೂ ಪೀಡಾ ಪರಿಹಾರಾರ್ಥವಾಗಿ ಪ್ರತಿ ನಿತ್ಯವೂ ಸಹಿತ ಶ್ರದ್ಧಾಭಕ್ತಿಗಳಿಂದ ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿ ಹಾಗೂ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಿಸಿ ಅಥವಾ ಶ್ರದ್ಧಾ ಭಕ್ತಿಗಳಿಂದ ಆಲಿಸಿ. ನಿಮಗೆ ಭಗವಂತನು ಒಳ್ಳೆಯದನ್ನು ಮಾಡಲಿ ಹಾಗೂ ನಿಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರವಾಗಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮಗೆ ಮತ್ತೊಮ್ಮೆ ನೆನಪಿಸುತ್ತೇನೆ, ನೀವು ಹಾಗೂ ನಿಮ್ಮವರು ನಿಮ್ಮ Samyukta Karnataka ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸಲಹೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.